ಏ ಮಯ್ಯ, ಊರ್ ಬಾವ ಮಯ್ಯ ಬಾಯ್.
ಏನಾತ ಅಯ್ಯವ್ವ, ಪೈಖಾನೆ ಕುಂತ್ರು ಬಿಡ್ಲಂತೀಯಲ್ಲ, ಏನಾತ್ ಹೇಳ ಅಯ್ಯವ್ವ?
ಹುಚ್ಚ ಮುಳ್ಯ, ನಿನ್ ಲವರ್ದ ಅಂತ ಕೇಳ್ಕ್ಯಾದ ಎಲ್ಲಾ ರೊಕ್ಕ ಕೊಟ್ಟೆ
ಅಂತ ತಿಪ್ಪರ್ ಸುಂದ್ರಿ ಯಾರೇ ಯವ್ವ ನನಗ್ ಲವರ್ ಇರಕಿ?
ಅಂತಿ. ಬಾವ ಊರ್ ಬಾವ, ನಿನ್ ಲವರ್ ತಿನ್ಸಿದಿ ಉಣ್ಸಿದಿ ಇಲ್ಲೋ ನೋಡಲ್ಲಿ.
Congratulation brother.
ಈಕೇನ್ ಬೇಕಿ ನಾಯಿ ಹುಡಿ ಕೋಲ ಹೇಳ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಮಸ್ಕಾರ ಚಿಲ್ಗಿ ಹೆಂಗ್ ಎಂಚೆಲ್ಲರೂ ಮಾತಾ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಹಾಗಿದ್ರೆ ನಮ್ಮ ವಿಡಿಯೋನ ಶುರು ಮಾಡೋಣ.
ನನ್ನ ಇಷ್ಟ ಬಂದ ಡ್ರೆಸ್ ನಾನು ಹಾಕೊಂತೀನಿ, ನನಗೆ ಇಷ್ಟ ಬಂದ ಓಡಾಡ್ತೀನಿ. ನೀವ್ಯಾರ ಕೇಳಕ್ಕದನ್ನ? ನೀವು ಜನಗಳಿಗೋಸ್ಕರ ಬದುಕ್ತೀರಾ, ನಾನು ನನಗೋಸ್ಕರ ಬದುಕ್ತೀನಿ.
ನಮ್ಮ ಹುಡುಗಿ ಕೈ ಕೊಟ್ಟಿದ್ಲು, ಅದೇ ಬೇಜಾರಲ್ಲಿ MOTIVATION ಕೇಳ್ಬೇಕಂತ MOTIVATION ಕೇಳಿದ್ರೆ,
ಪ್ರೀತಿನಾಗ್ಲಿ ದೋಸ್ತಿನಾಗ್ಲಿ ಅಥವಾ ಯಾವುದೇ ಸಂಬಂಧಗಳಾಗಿರ್ಲಿ, ಇರೋ ತನಕ ಚಂದಂಗೆ ನೋಡ್ಕೋರಿ. ಸತ್ ಬಳಕ್ಯಾನ ದುಶ್ಮನ್ ಕಣ್ಣಾಗು ನೀರು ಬರ್ತಾವ.
ಕಣ್ಣೀರಲ್ಲೋ ಅಣ್ಣ, ನಿನ್ನ MOTIVATION ಕೇಳಿ ನನ್ನ ಕಣ್ಣ ರಗತ್ ಬರಾಕತ್ತೈತಿ. ಇಂಥ ಒಂದ್ MOTIVATION ಕೇಳಿ ಕಣ್ಣ ನೀರು ರಗತ ಬರಾಕತ್ತೈತಿ. ಇನ್ನೆಲ್ಲ MOTIVATION ನೋಡಿದ್ರೆ ಇನ್ನು ಎಲ್ಲೆಲ್ಲಿಂದ ಏನೇನು ಬರ್ತೋ ದೇವ್ರಿಗೆ ಗೊತ್ತು.
ಹೌದು, ಒಂದ್ ಮಿನಿಟ್ ಒಂದ್ ಮಿನಿಟ್ ಹಸ್ತ. ಯಾಕೋ ಹಂಗ್ಯಾಕ್ ಮಾಡಿ ಮೋತಿ?
ಹಾ, ಹಿಂಗ್ಯಾಕ್ ಮಾಡಿ ಹೇತೋರ್ಗತಿ ಮಾರಿ.
ಬಿಡೋ ದೋಸ್ತ, ನಮ್ಮವ್ರು ನಮ್ಗೆ ಮೋಸ ಮಾಡತ್ತಾರ, ಯಾವ ಮಗ ತಿಳಿಯತೈತಿ.
ಹಂಗಿರ್ ಹೋಗಿ ಹೋಗಿ ನೀ ಇವನ್ ತಾಕ್ MOTIVATION ಕೇಳಕ್ ಬಂದಿ, ಹಂಗಾರ ನಿಂದ ಹರ್ದ್ 12 ಆಗೋದಂಗ್ರು ಪಕ್ಕ.
ಇದಕ್ಕೆಲ್ಲ ತಲೆ ಕೆಡಿಸ್ಕೋತಾರ?
ಹೇ ನಮ್ಮ ಹಬ್ಬ ಇದಕ್ಕೆಲ್ಲ ತಲೆ ಕೆಡಿಸ್ಕೊಂತಾರ ಇಲ್ಲಿ ನಮ್ಮ ಅಣ್ಣದ MOTIVATION ಸ್ಪೀಕರ್.
ಅಂತಾರ ಸಲಾಗೆ ನಮ್ ದಾದಾ ಒಂದ್ ಸಾಂಗ್ ಹೇಳ್ಯಾರ, ಗೊತ್ತೈತಿ ನಿನಗೆ?
ಓ ಅಣ್ಣ MOTIVATION ಹೇಳಲ್ಲ, ಸಾಂಗ್ ಆಗ್ತಾನ. ಹಂಗಂತ ತಿಳ್ಕೊಬೇಡ್ರಿ, ಅವ್ನ್ MOTIVATION ಹೇಳಕ್ ಏನೂ ಇಲ್ಲ ಈಗ.
ಜೋರ್ಲೆ ಬರ್ಲಾತಿರೋ ಈ ಮಳೆಗೆ ನಿನ್ ನೆನಪಿಗೆ ಇಷ್ಟ ವ್ಯತ್ಯಾಸ ಐತಿ.
ಆಹಾ, ಏನ್ ಮಳಿ ಬಂತಪ್ಪ, ಮಳಿ ಗಾಳಿಗೆ ಇವ ಹಾರ್ಕೊಂಡ್ ಹೋಗ್ಕಾನೀಗ. ಆ ಮಳಿಗೆ ಇವನು ಹಾರಿ ಇವ್ನ MOTIVATION ಹಾರ್ಕೊಂಡ್ ಹೋಲೆಪ್ಪ ದೇವ್ರ.
ಮಳಿ ಬಂದ್ರ ಮೈ ತೊಯ್ತೈತಿ, ನಿನ್ ನೆನಪಾದ್ರ ನನ್ನ ಮನಸ್ಸು ತೊಯ್ತೈತಿ.
ಹೌದೇಣ್ಣ, ನಿನ್ ಮನಸ್ಸಿಗೆ ತೋದು ಹ್ಯಾಂಡ್ ಆಗೈತಿ, ಹಿಂಡ್ ಕೇಸಿ ಮನಿ ಹೋಗಿ ಪ್ಯಾನಿ ಒಣಕದನ. ಅಯ್ಯಪ್ಪೋ, ಗುಡುಗೇನು ಸಿಡಿಲೇನು ಎಣ್ಣ ಸಿಡಿ ಬಾರು ಎಣ್ಣ ಸಿಡಿಲ್ ಬಿಡ ಸತ್ತಿ. ಮತ್ತೆ ನೀನ ಹೋದೆ ಅಂದ್ರೆ ನಿನ್ MOTIVATION ಕೇಳಾರ ನಮ್ಮ ಮಂದಿ ಹೆಂಗಿರ್ತಾರ?
ನಾ ಇಲ್ಲಿ ಹೆಸರು ಮಾಡೋ ಸಲುವಾಗಿ ಹಗಲ ರಾತ್ರಿ ಏನಲ್ದ ಪ್ರಯತ್ನ ಪಡತೇನೆ.
ನಮ್ಮ ಅಣ್ಣ ಹಗಲು ರಾತ್ರಿ ಕೂತ್ ಭಾಳ ಎಫರ್ಟ್ ಹಾಕೂತಾನ. ಆರ್ ನಮ್ಮ ಅಣ್ಣಗೆ ಇದೊಂದು ಮಾತ್ರ ಮಾಡಬೇಡಿ.
ಯಾರು ಎಷ್ಟು ಬೇಕಾದ್ರೂ ಕಾಲು ಹೇಳಿರಿ.
ಏ ನೀವು ನಮ್ಮ ಅಣ್ಣ ಕಾಲು ಎಳಿತಾರೆ ಬೇಕಾದ ತಿಳ್ಕೊರಿ, ಯಾರು ನಮ್ಮ ಅಣ್ಣ ಉಳ್ಳಾಡ್ಸಿ ಮಾತ್ರ ಹೊಡಿಬೇಡಿ. ನಮ್ಮ ಅಣ್ಣ ಒಂದಲ್ಲ ಒಂದಿನ
ಇಲ್ಲಿ ಮಿಂಚಾವ ಅಂದ್ರ ಮಿಂಚಾವ.
ಇಲ್ಲಿ ನೋಡಿ ಸ್ನೇಹಿತರೆ, ಇನ್ನೂ 99% ಜನರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬೇ ಮಾಡಿಲ್ಲ. ಅಂಥವ್ರಿಗೆ ಹೇಳೋದು ಒಂದೇ, ನೀವೇನು ಬಿಡಪ್ಪ ಸಾವುಕಾರ ಮಂದಿ, ನಮ್ಮಂಥ ಬುಡ್ರ ಚಾನಲ್ ಎಲ್ಲಿ ಸಬ್ಸ್ಕ್ರೈಬ್ ಮಾಡ್ತೀರಿ?
ಮತ್ತೆ ನಂಗೆ ಯಾವಾಗ ಸಿಗ್ತೀಯಾ?
ಬಂಗಾರಿ, ರಾತ್ರಿ 10 ಗಂಟೆಗೆ ನಾಳೆ ಕಬ್ಬಿನೊಳಗೆ ಬಂದ್ಬಿಡೆ. MOTIVATION ಹೇಳ್ತಾನಪ್ಪ, ಮತ್ತೇನು ತಿಳ್ಕೊಬೇಡ್ರಿ.